Hello kids, welcome to learning. ಇವತ್ತು ನಾವು ಕನ್ನಡದ ಹೆಸರನ್ನು ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ದಿಗಂತ್. ದಿಗೆ ಡಿ I, ಗಾಗೆ GA, Digan N, ತುಗೆ TH, DIGANTH Diganth. Next Dilip. DI the ಲೀ, ಇಲ್ಲಿ ದೀರ್ಘಾಕ್ಷರ ಇದೆ, ಸೊ LEE. Next ಪ, ಪಗೆ P, DILEEP Dilip. Next Divya. DI the ವ್ಯ, ವಗೆ ವಿ, ಯ YA, DI D the ವ್ಗೆ V yeah YA, DIVYA Divya. Next Divith. DI ವಿಗೆ VI, ತುಗೆ TH, DIVITH Divith. Next ಹೆಸರು ಯಾವುದಿದು? ದಮನ್. Very good. ದಮನ್ಗೆ DA the, ಮಾಗೆ MA, ನ್ಗೆ N, DAMAN Daman. Next Darshan. DA the, ಇಲ್ಲಿ ನಾವು ಅರ್ಕಾವತ್ನ ಫಸ್ಟ್ ಹೇಳ್ತೀವಿ, ಅದರಿಂದ ಅದರ ಲೆಟರ್ನ ನಾವು ಬರಿಬೇಕು ಫಸ್ಟು. There, so ರ್ಗೆ ಆರ್, ಆಮೇಲೆ ಶನ್, ಶಾಗೆ SHA, ನ್ಗೆ N, DARSHAN Darshan. Next Dinesh. ದಿಗೆ DI, ನೇಗೆ NE, ಶಗೆ SH. ಇದೆಲ್ಲ ನೀವು ಸಲೀಸಾಗಿ ಬರಿಬೇಕು ಅಂದರೆ, ಈಸಿಯಾಗಿ ಬರಿಬೇಕು ಅಂದರೆ ಕಾಗುಣಿತದ ವಿಡಿಯೋಗಳನ್ನ ನೋಡಬೇಕು. ಆಗ ನಿಮಗೆ ಇದನ್ನು ಈಸಿಯಾಗಿ ಬರಿಬೋದು. ನೆಕ್ಸ್ಟ್ ದೀಪ್ತಿ. The ದೀರ್ಘ ಇದೆ, ಸೊ DEE ತಿ, ಪಗೆ P, THI Deepti, DEEPTHI Deepti. Next Dayanand. ದಾಗೆ DA, ಯಾಗೆ YA, next ನ NA, Dayanand, so N, ದಗೆ D, DAYANAND Dayanand. Next ಇದ್ಯಾವುದು? ದುಷ್ಯಂತ್. ದೂಗೆ DU ಶ್ಯ ಶ್ ಫಸ್ಟು, ಸೊ SH, Dush ಯಂತ್ yeah YA. Next Dushyan, so N ತ್ಗೆ TH, DUSHYANTH, Dushyanth.